ಜೋರದ್ರಿ.
ಹ್ಞೂ ಬಾ, ಮುಗಿಸಿದೆ.
ಮುಗಿಸಿದ ನೀವ ಲೇಟ್ ಆತಲ್ಲ ಇವತ್ತು.
ಹೌದು, ಅಲ್ಲೇ ಒಬ್ಬ ಐತ್ ನೋಡು, ಒಂಬತ್ತು ಗಂಟೆಗೆ ಅಲ್ಲೇ ಬಾ.
ಎಲ್ಲಿ ಹೇಳ್ರಿ?
ಅಕ್ಷಯ ಮಕ್ಳ.
ಅಕ್ಷಯ್ ಮಗ್ಳ. ಎಸ್ ಸರ್, ಬರುವ.
ಹಾ, ಅಲ್ಲೊಂದು ದುರ್ಗಪ್ಪ ಪ್ರಸ್ತಾಪನೆ ಮಾಡಿದ್ವಲ್ಲ, ಅಲ್ಲಿ ಬಾ. ಒಂಬತ್ತು ಗಂಟೆಗೆ ಆರತಿ ಐತಿ, ಆಮೇಲೆ ಅಲ್ಲೂ ಐತಿ, ಪ್ರಸಾದ ಐತಿ.
ಬರೋಣ ಸರ್, ಅವಶ್ಯ.
ಅವಶ್ಯವಾಗಿ ಇವ್ರಿಗೆ ಹೇಳ್ಬೇಕನ ಮತ್ತೆ?
ಫಸ್ಟ್ ಅವ್ರದ್ದು ಹಿಡಿಬೇಕಲ್ಲ.
ಅಲ್ಲಪ್ಪ.
ಕರಿ, ಯಾರು ಕರಿ?
ನವರಾತ್ರಿಯ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಜಗದಂಬ ದೇವಿ ದೇವಾಲಯದೊಳಗೆ ನೇರ ಪ್ರಸಾರವನ್ನ ಎ ಸಿ ಎನ್ ನ್ಯೂಸ್ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇರುತ್ತೆ. ಅದರಂತೆ ಇವತ್ತು ಎರಡನೇ ದಿನವಾಗಿರ್ತಕ್ಕಂಥ ಶಾರದೆಯ ನವರಾತ್ರಿಯ ಎರಡನೇ ದಿನವಾಗಿರ್ತಕ್ಕಂಥದ್ದು ಈ ಪೂಜೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಶಾರದೆಯ ಎರಡನೇ ದಿನ ಬ್ರಹ್ಮಚಾರಿಣಿಯ ರೂಪವನ್ನ ಇವತ್ತು ತಾಳ್ತಾ ಇದ್ದಾಳೆ. ಆ ಒಂದು ಬ್ರಹ್ಮಚಾರಿಣಿಯ ರೂಪವನ್ನ ಇವತ್ತು ಪೂಜಿಸುವುದರಿಂದ ಅನೇಕ ತಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ಅವೆಲ್ಲಗಳನ್ನ ದೂರ ಮಾಡುವಂತ ಒಂದು ಸಂದರ್ಭ ಬಂದಿರುತ್ತೆ. ಆ ಒಂದು ಇದ್ರ ಜೊತೆಗೆ ಈಗ ಒಂದು ನೇರ ಪ್ರಸಾರದಲ್ಲಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸಮಾಜದ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ. ಅವರೆಲ್ಲ ನಾನು ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಅವರೆಲ್ಲ ಮಾತಾಡ್ತಾರೆ, ಏನೆಲ್ಲ ಕಾರ್ಯಕ್ರಮಗಳಿರ್ತವೆ ಅಂತಂದು ನೇರವಾಗಿ ಅಧ್ಯಕ್ಷರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ. ಈಗ ನವರಾತ್ರಿ ಅಂಗವಾಗಿ ಇವತ್ತು ಎರಡನೇ ದಿನದ ಪಾರಾಯಣ ನಡೀತಾ ಇದೆ.
ಹೇಳಿ ಸರ್.
ಕಿವಿ ಕಡಿಮೆ ಕೇಳಾಕತ್ತದ.
ಇವತ್ತ ಎರಡನೇ ದಿನದ ಪಾರಾಯಣ ನಡೀತಾ ಇದೆ ಸರ್.
ಹಾಂ,
ಇವತ್ತೇನು ವಿಶೇಷ ಸರ್?
ಇವತ್ತಿನ ವಿಷಯ ನೋಡ್ರಿ, ಈಗ ಒಂದು ನೂರ ಐವತ್ತು ಆರು ವರ್ಷದಿಂದ ನಮ್ಮ ಹಿರಿಯರು ಇದನ್ನ ಮಾಡ್ಕೊತ ಬಂದಾರ.
ಹಾಂ
ನಾವೊಂದು ಇಪ್ಪತ್ತು ವರ್ಷ ಆಯ್ತು ಇದು ಉಪಹಾರ ಪ್ರಶ್ನೆ ಮಾಡಾಕತ್ತೀವಿ, ಸಾಯಂಕಾಲ ಊಟದ ಪ್ರಶ್ನೆ ಮಾಡ್ತೀವಿ.
ಹಾಂ
ಆ ದೇವಿ ಎಲ್ಲರ ಮನುಷ್ಯೊಳಗೂ ಹೆಚ್ಚಿನ ಹೆಚ್ಚಿನ ದಾನವನ್ನು ಕೊಟ್ಟು ಎಲ್ಲರಿಗೂ ಉಪಹಾರ ಮತ್ತು ಊಟ ಮಾಡೋಕೆ ಅನುವು ಮಾಡಿಕೊಟ್ಟಾಳ.
ಹಾಂ
ಹಾಗಾಗಿ ಈ ವಿಜೃಂಭಣೆಯಿಂದ ನಾವು ನವರಾತ್ರಿಯನ್ನು ಆಚರಣೆ ಮಾಡಾಕತ್ತೀವಿ. ಒಂಬತ್ತು ದಿವಸ ಇದು ಕಂಟಿನ್ಯೂ ನಡೀತಾ ಇರ್ತೈತೆ. ಹಂಗೆ ಭಕ್ತರು ಕೊಡ್ತಾ ಇರ್ತಾರೆ, ನಾವು ಮಾಡ್ತಾ ಇರ್ತೀವಿ. ಏನ್ರಿ ಕೆಲವೊಂದು ಅಗದಿ ಅಭಿವೃದ್ಧಿ ಕೆಲಸನೂ ನಮ್ಮ ಸಮಾಜದಲ್ಲಿ ಸಾಕಷ್ಟು ಎಲ್ಲ ಸಹಕಾರದಿಂದ, ಸಮಾಜದ ಬಾಂಧವರಿಂದ ಸಹಕಾರ ಕೊಟ್ಟದಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸನ ಮಾಡಿದ್ದೇನೆ. ಇಷ್ಟು ಮಾತ್ರ ನಾ ಹೇಳಬಲ್ಲೆ. ಅದು.
ಪ್ರತಿ ವರ್ಷವೂ ಕೂಡ ನವರಾತ್ರಿಯನ್ನು ನಾವು ಸುಮಾರು ಒಂದು ನೂರ ಐವತ್ತಾರು ವರ್ಷಗಳಿಂದ ಮಾತಾಡ್ತಾ ಇದ್ದೀವಿ. ಈಗ ನಮ್ಮ ಪೂರ್ವಜರಿಂದ ಕೂಡ ನಾವು ಅಂದ್ರೆ ನೂರ ಐವತ್ತು ವರ್ಷಗಳಿಂದ ಕೂಡ ಈ ಒಂದು ಪಾರಾಯಣ ನಡೀತಾ ಇದೆ. ಈಗ ತಂತ್ರಜ್ಞಾನ ಬೆಳೆದಂತೆ ಪ್ರತಿ ನಾವು ಮಾಡ್ತಾ ಇದ್ದೀವಿ. ನಾನು ನಿಮಗೆ ಆ ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಜನರು ಬರ್ತಾರೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಜನರೆಲ್ಲ ಬರ್ತಾ ಇರ್ತಕ್ಕಂಥದ್ದು, ಭಕ್ತಿಯನ್ನ ಮೆರೆಯುವಂಥದ್ದು. ಆಮೇಲೆ ದೇವಿ ಇವತ್ತಿನ ದಿವಸ ಬ್ರಹ್ಮಚಾರಿಣಿಯ ಒಂದು ರೂಪವನ್ನ ಇವತ್ತು ದೇವಿ ಇರ್ತಾಳೆ. ಆ ಒಂದು ಆ ಸಂದರ್ಭದೊಳಗಡೆ ದೇವಿಯನ್ನ ಆರಾಧನೆ ಮಾಡಿದ್ರಪ್ಪ ಅಂತಂದ್ರೆ ಆ ಒಂದು ತಮಗೆ ಬಂದಿರತಕ್ಕಂತಹ ದುಃಖಗಳನ್ನೆಲ್ಲ ಕಷ್ಟಗಳನ್ನೆಲ್ಲ ಮಾಯವಾಗುತ್ತೆ ಅಂತ ಒಂದು ಹೇಳ್ತಾ, ಈಗ ಒಂದು ಇಲ್ಲಿ ತರುಣ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ರಂಗರಾಜ್ ಅವರಿದ್ದಾರೆ. ಅವ್ರನ್ನೂ ಕೂಡ ಒಂದು ನೇರ ಪ್ರಸಾರದಲ್ಲಿ ಮಾತಾಡ್ತಾ ಹೋಗ್ತೀನಿ. ಏನೆಲ್ಲ ದಸರಾ ಮಾಡಿದ್ರು ಸರ್? ನಮಸ್ತೆ ಸರ್.
ಹಾಂ,
ಈಗ ದಸರಾ ಹಬ್ಬ ಏನು ಎಲ್ಲ ವಿಶೇಷಗಳಿದೆ ಸರ್ ಈಗ?
ದಸರಾ ಹಬ್ಬದ ಅಂಕರ್ ಇದು ನಮ್ದು ಎಸ್ ಎಸ್ ಕೆ ಸಮಾಜದ ಅತಿ ದೊಡ್ಡ ಹಬ್ಬ ಏನ್ರಿ.
ಎಸ್,
ಮೊಟ್ಟ ಮೊದಲಿಗೆ ನಾನು ನನ್ನ ನಮ್ಮ ಎಸ್ ಎಸ್ ಕೆ ಸಮಾಜ ಬಾಂಧವರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಾವು ನಮ್ದು ಅಂಕರ್ ಇದು ಬಹಳ ಅತ್ಯಂತ ಒಂದು ದೊಡ್ಡ ಹಬ್ಬ, ಒಂದು ಅತಿ ಅದ್ಧೂರಿಯಾಗಿ ಅತಿ ವಿಜೃಂಭಣೆಯಾಗಿ ನಡೆಯುವಂಥ ಹಬ್ಬ ಇದು ನಮ್ದು ಎಸ್ ಎಸ್ ಸಮಾಜದ್ದು. ನಾವು ಇದು ಒಂಬತ್ತು ದಿವಸಗಳ ಒಂದು ಹಬ್ಬ. ನಿನ್ನೆ ನಾವು ಘಟಸ್ಥಾಪನಾ ಮಾಡಿದ್ವಿ. ಇವ ಮತ್ತು ಇವತ್ತಿನಿಂದ ನಿರಂತರ ಏನೈತಿ ಮಂಗಳಾರತಿ ಕಾರ್ಯಕ್ರಮ ಇರುತ್ತೆ. ಬೆಳಿಗ್ಗೆ ಐದು ಗಂಟೆಗೆ ನಾವು ಇಲ್ಲಿ ಮಂಗಳಾರತಿ ಕಾರ್ಯಕ್ರಮ ಚಾಲೂ ಮಾಡ್ತೀವಿ, ಏಳು ಗಂಟೆ ತನಕ ಇರುತ್ತೆ. ಆಮೇಲೆ ಪ್ರತಿ ದಿವಸ ಬೆಳಿಗ್ಗೆ ಅಲ್ಪೋಪಹಾರದ ವ್ಯವಸ್ಥೆ ಇರುತ್ತೆ. ಅದನ್ನ ಪ್ರತಿಯೊಬ್ಬರು ಒಂದೊಂದು ದಿವಸ ಒಬ್ಬೊಬ್ರದ್ದು ಸೇವಾ ಮಾಡಿರ್ತಾರೆ ಅವರು. ಮತ್ತು ಆಮೇಲೆ ಈಗ ಈ ವರ್ಷದಿಂದ ಮತ್ತು ರಾತ್ರಿ ನಾವು ಏನೈತಿ ನೋಡ್ರಿ ಪ್ರಸಾದದ್ದು ಅನ್ನ ಸಂತರ್ಪಣೆ ವ್ಯವಸ್ಥೆ ಚಾಲೂ ಮಾಡ್ಬಿಟ್ಟಿವಿ ಇವತ್ತು.
ಅಂದ್ರೆ ರಾತ್ರಿ ಈಗ ದೇವಿಯ ಪುರಾಣ ನಡೀತಾ ಇರುತ್ತೆ.
ಪುರಾಣ ಹೌದು, ಹಾ ಪುರಾಣ ಪುರಾಣ ಆದ್ಮ್ಯಾಗ ರೀ ದೇವಿ ಪುರಾಣ ಇರುತ್ತೆ ಸಾಯಂಕಾಲ.
ಪುರಾಣ ನಂತರ ಪುರಾಣ ನಂತರ ಪ್ರಸಾದ.
ದೇವಿ ಪುರಾಣ ಆದ್ಮ್ಯಾಗ ಎಂಟುವರೆಗೆ ಆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿವಿ ನಮ್ಮ ಸಮಾಜ ಎಲ್ಲ ಬಾಂಧವರಿಗೆ. ಹೀಗಾಗಿ ಮತ್ತೆ ಅಷ್ಟೇ ಅಲ್ಲ, ನಮ್ಮ ಇವತ್ತ ಏನಿದ್ರಪ್ಪ ಅಂತಂದ್ರೆ ದಸರಾ ಹಬ್ಬದ ಪ್ರಯುಕ್ತ ನಮ್ಮ ತರುಣ ಸಂಘ ಅಂತ ಐತಿ, ಎಸ್ ಎಸ್ ಕೆ ತರುಣ ಸಂಘ ಅಂತ, ಅವರ ವತಿಯಿಂದ ವಾಲಿಬಾಲ್ ಟೂರ್ನಮೆಂಟು, ಕ್ರಿಕೆಟ್ ಟೂರ್ನಮೆಂಟು, ಹೀಗೆ ಹಲವಾರು ಒಂದು ಕ್ರೀಡೆಗಳನ್ನು ನಾವು ಇವತ್ತಿನ ದಿವಸ ನಡೆಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಗಾಯತ್ರಿ ದೇವಿ ಮಹಿಳಾ ಮಂಡಳಿ ವತಿಯಿಂದ ಅನೇಕ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿವಿ. ದಾಂಡಿಯಾ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಇನ್ನು ಏಕ್ ಮಿನಿಟ್ ಕಾರ್ಯಕ್ರಮ ಅಂತ ಹಲವಾರು ಕಾರ್ಯಕ್ರಮವನ್ನು ಇವತ್ತು ಹೆಂಗೈತೆ ಅಂದ್ರೆ ಒಂಬತ್ತು ದಿವಸ ಇದು ನಮ್ಮ ದೇವಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಎಲ್ಲರೂ ಒಂದು ನಕ್ಕೊಂತ ಮಾಡ್ಬೇಕಂತ ಒಂದು ಒಂದು ನಡೆದೈತಿ ಕಾರ್ಯಕ್ರಮ. ಅಷ್ಟೇ ರೀತಿಯಲ್ಲ ಹಿತರಕ್ಷಣಾ ಸಮಿತಿಯಿಂದ ನಮ್ಮ ನಮ್ಮ ಸಮಾಜದ ಬಾಂಧವರಿಗೆ ಏನ್ರಿ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅಂದ್ರೆ S L C, P U C, degree ಎಲ್ಲ ಇದರಲ್ಲಿನೂ ಪದವಿ ಮಾರ್ಕ್ಸನ್ನು ಹೆಚ್ಚಿಗೆ ತೊಗೊಂಡಂಥ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ನಾವು ಬಹುಮಾನ ವಿತರಣಾ ಕಾರ್ಯಕ್ರಮ ಇಟ್ಟುಕೊಂಡಿವಿ. ಹೀಗೆ ನಮ್ಮ ಸಮಾಜ ಪ್ರತಿಯೊಂದು ಅಂಗ ಸಂಸ್ಥೆಯಲ್ಲಿಂದ ನಾವು ಒಂಬತ್ತು ದಿವಸಗಳ ಸತತ ಕಾರ್ಯಕ್ರಮ ನಾವು ಇಟ್ಕೊಂಡಿವಿ. ಅಷ್ಟು ಅದ್ದೂರಿಯಾಗಿ ನಾವು ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಎಸ್, ಈಗ ಆ ಒಂದು ದೇವಿಗೆ ಒಂದು ಇವತ್ತು ಪ್ರಸಾದ ಸೇವೆಯನ್ನ ನೀಡಿರ್ತಕ್ಕಂಥವ್ರು ಇವತ್ತು ಈಗ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಇವತ್ತಿನ ಉಪಹಾರದ ಸೇವಾ ಇವ್ರದ್ದು ಅಂತ ಹೇಳಿ ಸಭೆ ಹಾಕಿ ಅಲ್ಪೋಪಹಾರದ ಸೇವಾ ಇವ್ರು. ಅಲ್ಪೋಪಹಾರದ ಸೇವಾ.
ಅಲ್ಲ, ಕ್ಯಾಮ್ರಾ ಹೇಳ್ತಾನೆ. ಸೊ ಇವತ್ತಿನ ಒಂದು ದೇವಿಗೆ ಒಂದು ಆರಾಧನೆಗೆ ಬಂದಿರತಕ್ಕಂಥ ಆ ಒಂದು ಜಾರ್ಯಾಳ ಕುಟುಂಬದವರು ಇವತ್ತು ದೇವಿಯಲ್ಲಿ ಪ್ರಸಾದವನ್ನ ಅಂದ್ರೆ ಉಪಹಾರ ಒಂದು ವ್ಯವಸ್ಥೆಯನ್ನ ಇವತ್ತು ಆ ಒಂದು ಇವತ್ತು ಬಂದಿರತಕ್ಕಂಥ ಭಕ್ತರೆಲ್ಲರಿಗೂ ಕೂಡ ಒಂದು ದೇವಿಯ ಉಪಹಾರವನ್ನು ಮಾಡಿರ್ತಾರೆ. ಇದು ಏನಪ್ಪಾ ಅಂದ್ರೆ ಪ್ರತಿ ದಿವಸವೂ ಕೂಡ ಒಬ್ಬರನ್ನ ಒಬ್ರು ಭಕ್ತರು ಆ ಒಂದು ದೇವಿಗೆ ಉಪಹಾರವನ್ನು ಮಾಡಿಸಿರ್ತಾರೆ. ಆ ಒಂದು ಉಪಹಾರ ಮಾಡಿಸಿರ್ತಕ್ಕಂಥ ಆ ಭಕ್ತರಿಗೆ ಕೂಡ ಸಮಾಜದ ವತಿಯಿಂದ ಅವರಿಗೆ ಸನ್ಮಾನವನ್ನ ಕೂಡ ಮಾಡಲಾಗ್ತಾ ಇದೆ. ಇದು ಇವತ್ತಿನ ಎರಡನೇ ದಿನದ ನೇರ ಪ್ರಸಾರವಾಗಿತ್ತು. ನಾಳೆಯ ದಿನದ ನೇರ ಪ್ರಸಾರದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಇರ್ತಾವೆ, ಏನೆಲ್ಲ ರೀತಿಯಾಗಿರ್ತಕ್ಕಂಥ ಯಾವ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ ಅನ್ನೋದನ್ನ ನಾಳೆಯ ಒಂದು ಆ ನೇರ ಪ್ರಸಾರದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿರಂತರವಾಗಿ ಏಷ್ಯನ್ ನ್ಯೂಸ್ ಅನ್ನ ನೋಡ್ತಾರೆ ಅಂತ ಹೇಳ್ತಾ ಇವತ್ತಿನ ಇದು ನೇರ ಪ್ರಸಾರವಾಗಿತ್ತು.